ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಲೂಕನು ಬರೆದ ಶುಭ ಸಂದೇಶ ಹದಿನೈದನೇ ಅಧ್ಯಾಯ ವಚನ ಇಪ್ಪತ್ತ ಒಂಬತ್ತು ಇಪ್ಪತ್ತೆಂಟರಿಂದನೇ ಓದೋಣ. ಇದನ್ನು ಕೇಳಿದ ಹಿರಿಯ ಮಗನಿಗೆ ಸಿಟ್ಟು ಬಂದಿತ್ತು. ಮನೆಯೊಳಕ್ಕೆ ಕಾಲಿಡಲು ಒಪ್ಪಲಿಲ್ಲ. ತಂದೆಯೇ ಹೊರಗೆ ಬಂದು ಬೇಡಿಕೊಂಡಾಗ ಅವನು, ನೋಡಿ, ನಾನು ಇಷ್ಟು ವರ್ಷಗಳಿಂದ ನಿಮಗೆ ಗುಲಾಮನಂತೆ ಸೇವೆ ಮಾಡುತ್ತಿದ್ದೇನೆ. ಇವತ್ತು ನೀವು ಮತ್ತು ದೇವರಿಗಿರುವ ಸಂಬಂಧ ಎಂಥದ್ದು? ನೀನು ನಿನ್ನ ತಂದೆಗೆ ಮಗನಾಗಿದ್ದೀಯೋ ಅಥವಾ ಗುಲಾಮನಾಗಿದ್ದೀಯೋ? ಗುಲಾಮ ಅಂದರೆ ದಾಸತ್ವ, ಸೇವಕ, ಕೂಲಿಯಾಳು ಎಂದು ಅರ್ಥ. ಆದರೆ ಮಗ ಎಂದರೆ ತಂದೆಯ ಪ್ರೀತಿ ಪಾತ್ರ, ತಂದೆಯ ಸಕಲ ಆಸ್ತಿ ಪಾಸ್ತಿಗಳಿಗೆ ಹಕ್ಕು, ವಾರಸುದಾರ, ತಂದೆಯ ಸಕ್ಸಸರ್, ನೆಕ್ಸ್ಟ್ ವಾರಸುದಾರ, ತಂದೆಯ ಎಲ್ಲ ಆಶೀರ್ವಾದಗಳಿಗೆ ಸಹಬಾಧ್ಯಸ್ಥ. ಸಹಬಾಧ್ಯಸ್ಥ ಕರೆಕ್ಟ್ ಅಲ್ವಾ? ಜೊತೆಗೂಡಿ ಅನುಭವಿಸುವವರು ಸಹಬಾಧ್ಯಸ್ಥರು ಅಂತ ಇಂಗ್ಲಿಷಲ್ಲಿ ಗೊತ್ತಾಗ್ತಾ ಇಲ್ಲ, ಸಹಬಾಧ್ಯಸ್ಥ. ಸೊ ಇವತ್ತು ನಾವು ತೀರ್ಮಾನ ಮಾಡಬೇಕು, ನಿನ್ನ ಮನಸ್ಸಿನಲ್ಲಿ ನೀನು ಯಾರೆಂದು ತಿಳಿದುಕೊಂಡಿದ್ಯಾ? ಅಯ್ಯೋ, ನಾನು ಪಾಪಿ, ನಾನು ಸೇವಕ, ನಾನು ಗುಲಾಮ, ನಾನು ಕೆಟ್ಟವನು, ನಾನು ಯಾವುದಕ್ಕೂ ಪ್ರಯೋಜನ ಇಲ್ಲ, ನನ್ನಿಂದ ಏನೂ ಸಾಧ್ಯವಿಲ್ಲ. ಇವತ್ತು ನಾವು ಯಾರು ಎಂದು ಗುರುತಿಸಲ್ಪಡಬೇಕು ಸರಿಯಾಗಿ. ಇಲ್ಲಿ ಹಿರಿಯ ಮಗ ಇಷ್ಟು ವರ್ಷ ಕಾಲ ಅಪ್ಪನೊಟ್ಟಿಗೆ ಜೀವಿಸ್ತಾ ಇದ್ದ, ಅಪ್ಪನ ಮನೆಯಲ್ಲಿಯೇ ಇದ್ದ. ಅಪ್ಪನೊಟ್ಟಿಗೆ ಅಪ್ಪನ ಮನೆಯಲ್ಲಿದ್ದರು ಅವನ ಮನಸ್ಸಿನಲ್ಲಿದ್ದಂತ ಭಾವನೆ ಏನು? ನಾನು ಸೇವಕ, ನಾನು ಸೇವಕ, ಸೇವಕನ ರೀತಿ ಜೀವಿಸ್ತಾ ಇದ್ದಾನೆ. ಯಾಕೆ ಜೀವಿಸ್ಬೇಕಾಗಿತ್ತು? ಅಪ್ಪನ ಮನೆಯಲ್ಲಿ ಸ್ವಾತಂತ್ರ್ಯ ಉಂಟಲ್ಲ. ಅಪ್ಪನೊಟ್ಟಿಗೆ ಇದ್ದಾಗ ಅಪ್ಪನ ಸಕಲ ಆಶೀರ್ವಾದಗಳನ್ನು ಅನುಭವಿಸಬಹುದಾಗಿತ್ತಲ್ಲ. ಅದು ನಮ್ಮಪ್ಪಂದು ಅಂದ್ರೆ ಹಕ್ಕಿನಿಂದ ತೆಗೆದು ನಾವು ಉಪಯೋಗ ಮಾಡ್ತೇವೆ, ಹೌದಲ್ವಾ? ಆದ್ರೆ ಇವನ ಮನಸ್ಸಿನ ಭಾವನೆ ಏನು? ನಾನು ಸೇವಕ. ಅವನೇ ಅದನ್ನ ಕನ್ಫೆಸ್ ಮಾಡ್ತಾನೆ, ಇದುವರೆಗೂ ನಾನು ಇಷ್ಟು ವರ್ಷ ನಿಮಗೆ ಗುಲಾಮನಂತೆ, ಗುಲಾಮ ಸೇವಕನೂ ಅಲ್ಲ, ಗುಲಾಮ ದಾಸ, ನೋ ಫ್ರೀಡಮ್, ಗುಲಾಮನಂತೆ ಸೇವೆ ಮಾಡುತ್ತಿದ್ದೇನೆ. ನಿಮ್ಮ ಮಾತನ್ನು ಎಂದೂ ಮೀರಿಲ್ಲ. ನಾನು ನನ್ನ ಸ್ನೇಹಿತರೊಡನೆ ಹಬ್ಬ ಮಾಡಲು ಒಂದು ಆಡು ಮರಿ ಕೊಟ್ಟಿಲ್ಲ. ನಿಮ್ಮ ಆಸ್ತಿ ಪಾಸ್ತಿನೆಲ್ಲ ವೇಶ್ಯರಿಗೆ ಸುರಿದ ನಿಮ್ಮ ಮಗ ಬಂದದ್ದೇ ಕೊಬ್ಬಿಸಿದ ಪ್ರಾಣಿಯನ್ನ ಕೊಯ್ಯಿಸಿದ್ದೇನೆ. ಅವನು ಮನೆ ಒಳಗಡೆ ಬರಲೇ ಇಲ್ಲ. ತಂದೆ ಹೋಗಿ ಕರೆದರು, ಹಬ್ಬದೂಟಕ್ಕೆ ಮನೆಯಿಂದ ಹೊರಗಡೆ ನಿಂತುಕೊಂಡ.
ಆದರೆ ಮತ್ತೊಬ್ಬ ಮಗ ಅಪ್ಪನ ಸಂಬಂಧನೇ ಬೇಡ ಎಂದು ಕಡಿದುಕೊಂಡು ಹೋಗಿದ್ದ ದುಂದುಗಾರ ಮಗ. ಕರೆಕ್ಟ್ ಅಲ್ವಾ? ನಿನಗೂ ನನಗೂ ಸಂಬಂಧ ಬೇಡ, ನನ್ನ ಆಸ್ತಿಯನ್ನು ಕೊಟ್ಟು ಬಿಡು, ನನ್ನ ಭಾಗವನ್ನು ಕೊಟ್ಟು ಬಿಡು ಎಂದು ಸಂಬಂಧವನ್ನೇ ಕತ್ತರಿಸಿಕೊಂಡು ಹೋದ. ಅವನು ಹಂದಿಯ ಗೂಡಿನಲ್ಲಿರುವಾಗಲೂ ಒಂದು ವಿಷಯ ಮರೆತಿಲ್ಲ, ನಾನು ಅಪ್ಪನ ಮನೆಗೆ ಮರಳಿ ಹೋಗುತ್ತೇನೆ, ಅವರು ನನ್ನ ಅಪ್ಪ, ನಾನು ಅವರ ಮಗ. ಅವನು ಬಂದು ಹೇಳ್ತಾನೆ, ನಿನ್ನ ಕೆಲಸಗಾರರಲ್ಲಿ ಒಬ್ಬನಾಗಿ ಸ್ವೀಕರಿಸಿಕೋ ಎಂದು. ಆದರೆ ತಂದೆ ಮನೆಗೆ ಮರಳಿ ಬರುವಂತೆ ಅವನನ್ನ ಮಾಡಿದ್ದು ನಾನು ನನ್ನ ತಂದೆಯ ಮಗ ಅಲ್ವಾ? ಸೇವಕರಿಗೆ ಅಷ್ಟು ಪ್ರೀತಿ ಮಾಡೋದಾದ್ರೆ ಮಗನಾದ ನನ್ನನ್ನು ತಿರಸ್ಕರಿಸುವರೇ? ಎಂದಿಗೂ ಇಲ್ಲ ಎಂದು ವಿಶ್ವಾಸದಿಂದ ಅವನು ಸಂಬಂಧ ಕಳೆದುಕೊಂಡು ಸೇವಕನಾಗಿ ದೂರ ಹೋಗಿದ್ದರೂ ಸಹ ಅವನ ಮನಸ್ಸಿನಲ್ಲಿ ನಾನು ನನ್ನ ತಂದೆ ಮನೆಗೆ ಹೋಗುತ್ತೇನೆ, ಅಲ್ಲಿ ನನ್ನ ತಂದೆ ಇದ್ದಾರೆ, ನನ್ನ ತಂದೆಯ ಸ್ವಭಾವ ಏನೆಂದು ನನಗೆ ಚೆನ್ನಾಗಿ ಗೊತ್ತು, ಅವರು ಪ್ರೀತಿ ಸ್ವರೂಪಿ, ಅವರು ಕ್ಷಮಿಸುವವರು, ಅವರು ತಳ್ಳಿ ಬಿಡುವವರಲ್ಲ. ಅಪ್ಪನಿಂದ ದೂರ ಆಗಿದ್ದ, ಆದ್ರೆ ಅಪ್ಪನ ಸ್ವಭಾವವನ್ನ ಚೆನ್ನಾಗಿ ಅರಿತುಕೊಂಡಿದ್ದ. ಇವತ್ತು ನಾವು ನಮ್ಮ ಪರಲೋಕದ ತಂದೆಯಾದ ಯೇಸುವಿನ ಸ್ವಭಾವವನ್ನ ಅರಿತುಕೊಂಡಿದ್ದೇವ? ನನ್ನ ಯೇಸು ನನ್ನ ತಂದೆ, ಪರಲೋಕದ ನನ್ನ ತಂದೆ ಎಂತವರು ಎಂದು ನಾವು ಅರಿತುಕೊಂಡಿದ್ದೆ. ಆದರೆ ಎಲ್ಲಾ ಸಮಯ ಸಂದರ್ಭಗಳಲ್ಲಿ ಮಗನಾಗಿ ಹಕ್ಕು ಬಾಧ್ಯತೆ ಉಳ್ಳವರಾಗಿ ಯೇಸುವಿನ ಸಮೀಪಕ್ಕೆ ಬರುತ್ತೇವೆ. ಇವತ್ತು ನಮ್ಮ ತಂದೆಯ ಸ್ವಭಾವವನ್ನು ನಾವು ಅರಿತುಕೊಳ್ಳದೆ ಹೋದರೆ ಆ ದೊಡ್ಡ ಮಗನಂತೆ, ಸೇವಕನಂತೆ, ಗುಲಾಮನಂತೆ ಮನೆಯಿಂದ ಹೊರಗಡೆ ಹೋಗಿಬಿಡ್ತೇವೆ. ಯಾವುದೇ ಒಂದು ದ್ವೇಷ, ಕೋಪ, ವೈಮನಸ್ಯ, ಪಾಪ, ಮನಸ್ಸಾಕ್ಷಿ ಚುಚ್ಚಿದಾಗ ಇವತ್ತು ನೀನು ಮಗನಾಗಿದ್ದರೆ ಹಕ್ಕು ಬಾಧ್ಯತೆ ಉಳ್ಳವ. ನೀನು ಸೇವಕನಾಗಿದ್ದೀಯೋ ಅಥವಾ ಮಗನಾಗಿದ್ದೀಯೋ ನಿನ್ನನ್ನೇ ನೀನು ಯೋಚನೆ ಮಾಡು. ನಿನ್ನ ಪರಲೋಕದ ತಂದೆಯ ಸ್ವಭಾವವನ್ನ ಅರಿತುಕೊಂಡಿದ್ದೆ ಆದರೆ ಆ ದುಂದುಗಾರ ಮಗನಂತೆ ನಾವು ಮತ್ತೆ ದೇವರೊಟ್ಟಿಗೆ ಬಂದು ಸಕಲ ಆಶೀರ್ವಾದಗಳನ್ನ ಹಕ್ಕು ಬಾಧ್ಯತೆಯಾಗಿ ನಾವು ಅನುಭವಿಸಲು ಶಕ್ತರಾಗಿದ್ದೇವೆ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಇವತ್ತು ನಾವು ಯಾರು ಎಂದು ಗುರುತಿಸಲ್ಪಡಬೇಕು. ಪರಲೋಕದ ತಂದೆ ಯೇಸು ನನ್ನ ತಂದೆ, ನನ್ನನ್ನು ಪ್ರೀತಿಸುವ ತಂದೆ, ನನಗಾಗಿ ಪ್ರಾಣವನ್ನೇ ಕೊಟ್ಟ ತಂದೆ, ನನಗಾಗಿ ಅವರ ಶರೀರ ಜಜ್ಜಲ್ಪಟ್ಟಿತು, ನನ್ನ ಗಾಯಗಳಿಗಾಗಿ, ನನ್ನ ಸೌಖ್ಯಕ್ಕಾಗಿ ಅವರು ಗಾಯಗೊಂಡರು, ನನಗಾಗಿ ರಕ್ತವನ್ನ ಸುರಿಸಿದರು, ನನಗಾಗಿ ಪ್ರಾಣವನ್ನೇ ಕೊಟ್ಟ ತಂದೆ ಇನ್ನೇನನ್ನು ತಾನೇ ಕೊಡದೆ ಇರಲಾರರು. ನನ್ನನ್ನು ಪ್ರೀತಿಸುವ ತಂದೆ ಒಳ್ಳೆಯವರು, ನಾನು ಅವರ ಮಗನಾಗಿದ್ದೇನೆ, ಮಗಳಾಗಿದ್ದೇನೆ. ನನ್ನ ತಂದೆಯ ಎಲ್ಲಾ ಆಶೀರ್ವಾದಗಳಿಗೆ ನಾನು ಹಕ್ಕು ಬಾಧ್ಯಸ್ಥಳು. ಶಿಲುಬೆ ಮೇಲೆ ನನಗೆ ಪಡೆದುಕೊಟ್ಟ ಎಲ್ಲ ಆಶೀರ್ವಾದಗಳನ್ನ ನಾನು ಅನುಭವಿಸುತ್ತೇನೆ ಎಂದು ವಿಶ್ವಾಸದಿಂದ ನಾವು ಅರಿಕೆ ಮಾಡ ಮಾಡುವಾಗ ಆ ಕೃಪಾಶೀರ್ವಾದಗಳು ನಮ್ಮಲ್ಲಿ ಕಾರ್ಯ ಮಾಡುತ್ತದೆ. ಇನ್ನು ಮೇಲೆ ನೀವು ಕೂಲಿ ಆಳುಗಳಲ್ಲ, ಮಗನಾಗಿದ್ದಿ. ಮಗನೆಂದ ಮೇಲೆ ತಂದೆಯ ಆಸ್ತಿಗೆ ವಾರಸುದಾರ, ತಂದೆಯ ಸಕಲ ಆಶೀರ್ವಾದಗಳಿಗೆ ತಂದೆ ಕಷ್ಟಪಟ್ಟು ದುಡಿದ, ಶಿಲುಬೆ ಮೇಲೆ ಯಾತನೆ ಪಟ್ಟು ನಮಗೆ ಪಡೆದುಕೊಟ್ಟ ಆ ವಿಜಯೋತ್ಸವದಲ್ಲಿ ನಾವು ಭಾಗಿಗಳಾಗಿದ್ದೇವೆ. ಶಿಲುಬೆಯ ಸಕಲ ವಿಧವಾದ ಆಶೀರ್ವಾದಗಳು ನಮ್ಮ ಮೇಲೂ, ನಮ್ಮ ಕುಟುಂಬದ ಮೇಲೂ, ನಮ್ಮ ಸಂತತಿ ಸಂತಾನದ ಮೇಲೂ ಕಾರ್ಯ ಮಾಡುವಂತೆ, ಅಬ್ರಹಾಮನ ಆಶೀರ್ವಾದಕ್ಕೆ ಬಾಧ್ಯಸ್ಥರಾಗುವಂತೆ, ಪವಿತ್ರಾತ್ಮರ ಅಭಿಷೇಕ ನಮ್ಮಲ್ಲಿ ತುಂಬಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.